ಧರಣಿ ಸ್ಥಳಕ್ಕೆ ಬೀದರ್ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಭೇಟಿ. ಧರಣಿ ಸತ್ಯಾಗ್ರಹ ಕೈಬಿಟ್ಟ ಹುಲಸೂರು ಗ್ರಾಮ ಪಂಚಾಯತ್ ಸದಸ್ಯರು. ಹುಲಸೂರು ಗ್ರಾಮ ಪಂಚಾಯತಿ ಎದುರುಗಡೆ ಇಂದು ಬೆಳಗ್ಗೆಯಿಂದ ಧರಣಿ ಕುಳಿತ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ತಹಶೀಲ್ದಾರ್ ಶಿವಾನಂದ ಮೇತ್ರೆ, ತಾಲೂಕು ಪಂಚಾಯತಿ ಇಒ ಮಹಾದೇವ್ ಜಮ್ಮೂರವರು ಸಮಸ್ಯೆ ಆಲಿಸಿ ಧರಣಿ ಕೈಬಿಡುವಂತೆ ಮಧ್ಯಾಹ್ನದಿಂದ ಮೂರು ಗಂಟೆ ತನಕ ಮನವೊಲಿಸಿದರು ಕೂಡ ಒಪ್ಪದ ಗ್ರಾಮ ಪಂಚಾಯತ್ ಸದಸ್ಯರು ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಬಂದು ನಮ್ಮ ಸಮಸ್ಯೆ ಆಲಿಸಿ ಬಗೆಹರಿಸುವವರೆಗೆ ಹೀಗೆ ಹೋರಾಟ ಮುಂದುವರಿಸುವುದಾಗಿ ಹೇಳಿದ ಗ್ರಾಮ ಪಂಚಾಯತ್ ಸದಸ್ಯರು. ಇದನ್ನು ಅರಿತ ತಾಲೂಕಾಡಳಿತ ಅಧಿಕಾರಿಗಳ ತಂಡ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದು ತದನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳ ತಂಡ ಸಂಜೆ ಏಳು ಗಂಟೆಗೆ ಬೀದರ್ ಜಿಲ್ಲಾ ಪಂಚಾಯತ್ ಆಡಳಿತ ಕಾರ್ಯದರ್ಶಿ ಜಯಪ್ರಕಾಶ್ ಚವ್ಹಾಣ್ ಹಾಗೂ ಅಭಿವೃದ್ಧಿ ಸಹಾಯಕ ಕಾರ್ಯದರ್ಶಿಗಳಾದ ಬೀರೇಂದ್ರ ಸಿಂಗ್ ರವರು ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಧರಣಿ ನಿರತ ಗ್ರಾಮ ಪಂಚಾಯತ್ ಸದಸ್ಯರ ಮನವೊಲಿಸಿ ತಮ್ಮ ಎಲ್ಲ ಬೇಡಿಕೆಗಳು ಆಲಿಸಿ ಹತ್ತು ದಿನಗಳಲ್ಲಿ ತನಿಖೆ ಕೈಗೊಂಡು ಅದರಲ್ಲಿ ತಪ್ಪಿತಸ್ಥರು ಯಾರೇ ಕಂಡು ಬಂದರೂ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ನಂತರ ಧರಣಿ ಸತ್ಯಾಗ್ರಹ ಕೈಬಿಟ್ಟ ಹುಲಸೂರು ಗ್ರಾಮ ಪಂಚಾಯತ್ ಸದಸ್ಯರು. ಇಂದಿನ ಧರಣಿ ಸತ್ಯಾಗ್ರಹದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ದೇವೇಂದ್ರ ಪವಾರ್, ಸಂತೋಷ್ ಗಾಯಕ್ವಾಡ್, ನಾಗೇಶ್ ಮೇತ್ರೆ, ನಿತೇಶ್ ಪಾಟೀಲ್, ಸಂಜು ಬುಸಾರೆ, ಯಾಸ್ಮಿನ್ ಪಟೇಲ್, ರೋಹಿನ್ ಬಾ ಭಾಗವತ್ ಜಾನ್ಬಾ, ಸುನೀತಾ ಶಿವಕುಮಾರ್, ಅನಿತಾ ರಾಜೇಂದ್ರ ಜಾಧವ್, ಪ್ರೇಮಲಾ ಚಂದ್ರಶೇಖರ್, ಅನುಷಾಬಾಯಿ ಸೂರ್ಯಕಾಂತ್, ಮುಕ್ತಾಬಾಯಿ ರಾಮರತನ್ ಹಾಗೂ ಇತರ ಸದಸ್ಯರು ಉಪಸ್ಥಿತರಿದ್ದರು.
ಎ ಡಬಲ್ ಎ ಮತ್ತು ನಮ್ಗೆ ಇಬ್ಬರಿಗೆ ಕೊಡ್ಸ್ಯಾರ ಅವ್ರು.
ಎ ಡಬ್ಲ್ಯೂ ಅವರು ಈಗ ಅವ್ರದ್ದು ಏನು ಮಾಹಿತಿ ಇದೆ ಎಲ್ಲ ತೊಗೊಂಡ್ರಿ ಈಗ ಅವ್ರು.
ಹಾಂ
ಯಾರು ಇವರು ಡಾಕ್ಯುಮೆಂಟ್ ಅದ ಅದು ಏನು ಗೊತ್ತಿಲ್ಲ ಅಂತ ಎಲ್ಲ ತೊಗೊಂಡ್ರು ಅವ್ರು.
ಹ್ಞೂ
ತೊಗೊಂಡ್ರೆ ನಾಳೆ ಎರಡು ಮೂರು ದಿನದಾಗ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಪಿ ಎಸ್ ಸಿ ಕೊಡ್ತಾರೆ.
ನೀವು ನೀವು ಇರ್ಬೇಕು ಇನ್ಸ್ಪೆಕ್ಷನ್, ನೀವು ಇರ್ಬೇಕು.
ನೀವು ಹಾಂ ನೀವು ಯಾರು
ನಿಮ್ಗೆ ಗೊತ್ತಿರಲಿ ಅಂತ ನಾವು ಇವತ್ತು ಹೊಸ ಈಗ ಇವತ್ತೇ ಕೊಟ್ಟಿದಂತ ಮಾತಲ್ಲ.
ಇಲ್ಲ ಇಲ್ಲ, ಅದೇ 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 ಅಂದ್ರೆ ಅವ್ರು ಜಡ್ಪಿದ ಕೇಳಿದ್ರೆ ನಮ್ದು ಅವ್ರಿಗೆ ಹಳೆ ಹಳೇದ ಅಂತಂದ್ರೆ ಈಗ.
ಇಲ್ಲ ಸರ್, ಕೇಳಿ ಸರ್, ಸರ್ ಒಂದು ರಿಕ್ವೆಸ್ಟ್ ನಿಮ್ಮದು ಸರ್, ಕೇಳಿ. ನಿಮ್ಮ ನಿಮ್ಮ ಒಂದು ಇಲಾಖೆಗೆ ಒಂದು ಅರ್ಜಿ ಬರ್ತದೆ, ನೀವು ಏನಾರ ಅದು ಓ ಮತ್ತು ಈ ಒಂದು ಲೆಟರ್ ಬರೀ. ಇಲ್ಲಿವ್ರು ನಮ್ಮ ಪಿಡಿಯೋರ್ಗೆ ಏನು ಕೊಟ್ಟಾರ ಕೇಳಿ. ನಿಮ್ಗೆ ಕೊಟ್ಟ ಆ ಪಂಚಾಯತ್ ಮೆಂಬರ್ ಈ ರೀತಿಲಿ ಮಾತಾಡಲ್ಲ ಇವರು. ಕೆಲಸ ಆ ಕಡೆ ಹೋಯ್ತು.
ಬರ್ರಿ
ಎದುರೇ ಹೇಳತ್ತಿದ್ದು ನಾವು.
ಇಲ್ಲ, ಈಗಾರ ಈಗ ಇದು ಇದರಿಂದ ಏನಿಲ್ಲ ಪಾಪ ಎನ್ಕ್ವೈರಿ ಆಗ್ತದೆ ಪೊಲೀಸಲ್ಲಿ.
ನಾವು ಇವತ್ತು ಯಾಕೆ ಕುಂತಿದ್ದೇವೆ ಅಂದ್ರೆ ಸರ್, ಇಲ್ರಿ, ಜಿಲ್ಲಾ ಪಂಚಾಯತ್ ಸಿ ಒ ಸಾಹೇಬ್ರು ಬರೋದು ನಾವು ಹೇಳಲ್ಲ.
ಈಗ ಅವ್ರಿಗೆ ಮಾಡಿದಲ್ಲ ಕೆಲಸ.
ಅವ್ರಿಗೆ ಇಟ್ಟು ಗಟ್ಟಿ ತೋರಿಸಿ ಇಟ್ಟು ತೋರಿಸಿದ್ರೆ ಭೀ ನಾವು ಒಪ್ಪಲ್ಲ ಸರ್.
ಈಗ ಈಗ ಹೋಗಿ ಡೈರೆಕ್ಟ್ ಅವ್ರೇನ್ ಮಾಡ್ಯಾರ, ಅವ್ರು ಅಲ್ಲೇ ಅಡಿಗೆರೆ ಮಾಡ್ಬೇಕಿತ್ತು ಅವ್ರು.
ನಾವು ಅದು ಮಾತೇ ಒಪ್ಪಲ್ಲ ಸರ್. ಸರ್
ಸೊ ಅವ್ರು ಏನೋ ಮಾಡ್ಬೇಕಿತ್ತು ಆಲ್ರೆಡಿ.
ಇವು ಮಾಡಿ ಇವತ್ತಿನ ಹತ್ತು ದಿನ ಆಗೈತೆ sir. P R D A W ರೀ ಸಾಹೇಬ್ರಿಗೆ ಚಾರ್ಜ್ ಹಾಕ್ಯಾರ. ನನ್ನ ಜಡ್ ಪಿಲಿ ಫೋನ್ ಬಂದು ಒಂದು ಲೆಟರ್ ನಾನು ಬಂದದ, ನೀವು ಇರ್ಬೇಕ್ರಿ ಕಾಮಗಾರಿ ತೋರಿಸ್ತೇನೆ ಅಂತ ಅವ್ರಿಗೆ ಹೇಳಿದೆ ನಾನು. ಇದು ಉಲ್ಲೇಖ ಬೇರೆ ಅದ, ಇದು ಉಲ್ಲೇಖ ಬೇರೆ ಅದ ಸರ್. ನಾವು ಇಷ್ಟಾಯ್ತು ವಿಷಯ ಬೇರೆ ಅದ, ಅದು ಕೊಟ್ಟಿದ್ದು ಬೇರೆ ಅದ. ಇಲ್ಲ ಅದ ನೋಡಿ, ಲಗತ್ತ ನೋಡ್ರಿ.
ಮ್ಯಾಟ್ರ್ ಎರಡು ಒಂದೇ ಹೋದ್ರಾಗ.
ಏನಿಲ್ಲ, ನೀವು ಹೇಳ್ಬೋದು ಈ ಈ ವರ್ಷದಿಂದ ಇಲ್ಲಿವರೆಗೆ ಇಷ್ಟು ಅಮೌಂಟ್ ಬಂತು, ಪಂಚಾಯತ್ ನಾವು ಇವ್ರು ಇಲ್ಲ ಕೊಟ್ಟಿದ್ದಂತೆ ಮಾಹಿತಿ ಕೊಡೋದಿರ್ತದೆ.
ಸರ್, ಮತ್ತೊಂದು ತಾನಾಜಿ ಪವರ್ ನಮ್ದೇನು ಬಿಲ್ ಕಲೆಕ್ಟ್
ಸ್ವಲ್ಪ ಲೇಟ್ ಡಿಲೇ ಸರ್. ನಾವು ಒಂದನೇ ತಾರೀಕು ತಗೊಂಡ್ಬಂದು ಲೇಟ್ ಆಯ್ತು.
ನೀವು ಈ ಡಿಲೇ ಮಾಡೋದ್ ಕಡೆಯಿಂದ ಇವೆಲ್ಲ ಡೌಟ್ಗಳು ಬಂದು ಇವೆಲ್ಲ ಸಮಸ್ಯೆ ಬಂದು ಇವೆಲ್ಲ ಆಗೋ ಕೆಲಸಗಳು. ರಮೇಶ್,
ಸರ್, ಇವ್ರ ಮಾಹಿತಿ ಕೊಡಲೇ ಕೂಡ ಹೋಗ್ಯಾರ್ರಿ. ಮ್ಯಾಗಿನ ಸುಳ್ ಮ್ಯಾಲ್ ಸುಳ್ಳು, ಸುಳ್ ಮ್ಯಾಲ್ ಸುಳ್ಳು ಹೇಳತ್ತಾರ ಸರ್.
ಸರ್
ಇದು ಹುಲ್ಸೂರ್ ಪಂಚಾಯತ್ ಹೆಂಗಾಗ್ಯದ ಅಂದ್ರೆ ಒಂದು ಕೋರ್ಟ್ ಆಗ್ಯದ್ರಿ. ಕೋರ್ಟ್ ಮೇಲೆ ಹೆಂಗ್ ತಾರೀಕ್ ಪೇ ತಾರೀಕ್ ತಾರೀಕ್ ಪೇ ತಾರೀಕ್ ಕೊಡಲ್ರಿ. ಇದು ಬರೀ ಸುಳ್ ಮ್ಯಾಲ್ ಸುಳ್ಳು, ಸುಳ್ ಮ್ಯಾಲ್ ಸುಳ್ಳು. ತಾನಾಜಿ ಪೌರೋಡಿ ಸರ್ ಅವ್ರ ನಿಂತಾರ. ಓಸ್ ಮಂದಿ ಸರ್, ಮೂವತ್ನಾಲ್ಕು ಜನ ಸಾಮಾನ್ಯ ಸಭೆ ಒಳಗೆ ಮೆಂಬರ್ಗಳು ಕೂತಿದೇವ್ರಿ. ಓಸ್ ಮಂದ್ಯಾಗ ಬಂದ್ ಅಂಜಿಕಿಲ್ದಂಗ್ ಏಕ್ ನಂಬರ್ ಸುಳ್ಳು ಹೇಳ್ತಾರೆ ಸರ್. ಕ್ಯಾಶ್ ಬುಕ್ ಎಲ್ಲ ಬಂದು ಜಡ್ ಪಿ ಆಫೀಸ್ದಾಗ ನಾವು ಮೂರ್ ಮೂರ್ ತಿಂಗಳು ಜಡ್ ಪಿ ಆಫೀಸ್ದಾಗ ಕ್ಯಾಶ್ ಬುಕ್ ಇಟ್ಕೊತಾರೆ ಸರ್. ಹೇಳಿ ಸರ್, ನಿಮ್ ಸಮ್ಮುಖದಾಗ ಡಿಸ್ಕಸ್ ಆಗ್ಯದಲ್ಲ.
ಇಲ್ಲ, ಮೊನ್ನೆ ಹತ್ತೊಂಬತ್ತಕ್ಕೆ ಅಂತ
ಆ ಪಿಡಿಯೋ ನೀವೇ ಇದ್ರಲ್ಲ ಅವತ್ತ,
ಸರ್
ಹತ್ತೊಂಬತ್ತು
ಮತ್ತೆ ಯಾರು
ಇಲ್ಲ ಇಲ್ಲ ಇಲ್ಲ,
ಅಂದಿಲ್ರಿ,
ಬರ್ತಿದ್ರು
ಮೂರು ತಿಂಗಳ ತಂದಿರಿ ಸರ್,
ಹತ್ತೊಂಬತ್ತು
ಸರ್?
ಮೂರು ತಿಂಗಳ
ಅಂದಿಲ್ರಿ.
ಸುಳ್ಳು ಮಾತಾಡಬೇಡ್ರಿ.
ತಂದಿರಿ.
ನಾ ಸುಳ್ಳು ಸುಳ್ಳು ಆಡ್ಬೋದು, ಎಲ್ಲ ಸುಳ್ಳು ಆಡ್ ಸಾಧ್ಯ ಅದ?
ನಾವು ಜಿ ಬಿ ಮೀಟಿಂಗ್ನಲ್ಲಿ ಇದ್ದೇವೆ ಸರ್.
ಮೂರ್ ಮೂರ್ ತಿಂಗಳು ಜಡ್ ಪಿ ಆಫೀಸ್ದಾಗ ಕ್ಯಾಶ್ ಬುಕ್ ಇಟ್ಕೋತಾರೇನ್ರಿ ಸರ್?
ಸರ್ ಇನ್ನೂ ಒಂದು
ಒಂದು ವೆರಿಫಿಕೇಶನ್ ಕಡೆಯಿಂದ ಹತ್ತು ದಿನ, ಮ್ಯಾಕ್ಸಿಮಮ್ ಹದಿನೈದು ದಿನ, ಮ್ಯಾಕ್ಸಿಮಮ್ ಒನ್ ಮಂತ್ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಡೆಯಿಂದ ತಗೊಂಡು ಮೂರು ತಿಂಗಳ ಕಡೆಯಿಂದ ಯಾರನ್ನೂ ಎಲ್ಲೂ ಡಾಕ್ಯುಮೆಂಟ್ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ಸರ್, ಈಗ ಪಿ ಡಿ ಸರ್ ನಮಗೆ ಅಂದ ಒಂದು ವಾಟ್ಸಪ್ ಆಗಿಲ್ಲ ಸರ್, ಸ್ಥಾಯಿ ಸಮಿತಿಗಳಾಗಿಲ್ಲ ಸರ್. ಹೇಳಕ್ ಹೋದ್ರೆ ಅವಲ್ಲ ಅವಲ್ಲ ಎಲ್ಲ ಸರಿ ಸರಿ ಕಣ್ಣ ಸರ್.
ಪೇಪರ್ದಾಗ
ಜಡ್ ಪಿ ಆಫೀಸ್ಲಿ ಬಂದ್ರೆ ಇವ್ರು ಎದುರು ತೋರ್ಸ, ನಮ್ಗೆ ತೋರ್ಸೋದಾಗಿಲ್ಲ ನಿಮ್ಗೆ, ಇವ್ರು ತೋರ್ಸೋದಾಗಿಲ್ಲ. ಸ್ಥಾಯಿ ಸಮಿತಿ
ಮಾಡಿರಂದ್ರೆ ಸ್ಥಾಯಿ ಸಮಿತಿ ಅದಾವ.
ಹೊಸದು ಅಧ್ಯಕ್ಷ ಮಾಡಿಲ್ಲ ಪೇಪರ್
ಹಾ,
ಎಷ್ಟು ತಿಂಗಳಾಯ್ತು ಬಿಡು?
ಹೊಸ अध्यक्ष होकर कितने महीने हुआ पूछो सर?
ನವೆಂಬರ್ ಇಪ್ಪತ್ತೈದು ಬಂದ್ರೆ ಒಂದು ವರ್ಷ ಆಗ್ತದೆ ಹೊಸ ಅಧ್ಯಕ್ಷ.
हाँ, एक एक साल में एक ही बार मीटिंग हो गई सर, वो भी ये हम इतना मुद्दा उठाने के बाद मीटिंग हो गई, उसके पहले तो कभी नहीं हुआ।
ನಮ್ಮ ಸಮಸ್ಯೆ ಹೇಳ್ಬೇಕು ಹೆಂಗ, ಊರ್ ಮಂದಿದ ಸಮಸ್ಯೆ ಬಗೆಹರಿಸ್ಬೇಕಂಗ.
ಏನಾರ ಕೇಳಕ್ ಬಂದ್ರು ಸರ್, ನೀವು ಕಾಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಹೋಗಿ ಕೇಳ್ರಿ.
ಹಾಂ.
ಸರ್, ಇದೆಲ್ಲ ಖರ್ಚು ವೆಚ್ಚ ಸಂಬಂಧಪಟ್ಟಂಗೆ ಐತಿ ಸರ್. ಇದು ಮೂಲ ಸೌಕರ್ಯ ಒದಗಿಸ್ಲಿಕ್ಕೆ ಏನು ಅಡೆತಡೆ ಇಲ್ಲ ಸರ್. ನಾನು ವಾರ್ಡ್ನಾಗ ಮೋಟರ್ ಸುಟ್ಟೆ ಸರ್. ಇದು ಇವತ್ತಿಂದ ಒಂದು ಹತ್ತು ಸಲ ಡಿಸ್ಕಸ್ ಮಾಡಿದ್ರಿ. ಈಗ ಸರ್, ನನ್ನ ವಾರ್ಡ್ನಾಗ ಮೋಟರ್ ಸುಟ್ಟಿಲ್ಲ, ನೀ ನಂಬರಿಗೆ ನೀ ಮಾಡ್ಕೋ. ಇದೇನು ಟೆಂಡರ್ ಬಿಟ್ಟದ ಸರ್? ನನ್ನ ಕೆಲಸ ಮಾಡಿ ಬಿಲ್ ಮಾಡ್ತಾನೆ. ಒಂದು ಪಂಚಾಯತ್ ಮೋಟರ್ ಸುಟ್ಟಿದ್ರೆ ನಾನು ಕೊಡಕ್ಕಾಗಲ್ಲ ಸರ್. ಮತ್ತೊಂದ್ರಿ ಸರ್, ಒಂದ್ ನಲ್ಲಿ ಕುಡ್ಸಾಗ ಒಂದ್ ನಲ್ವತ್ತು ಲಕ್ಷ ಖರ್ಚಿತ್ತು ಸರ್. ಅದು ನಲ್ಲಿ ಕುಡ್ಸಾಕ ನಾಲ್ಕು ಮಂದಿಗೆ ಮಾತಾಡ್ಬೇಕು ಸರ್ ನಾವು ಪಂಚಾಯತ್ ಲೆಕ್ಕದಾಗ.
ಏನು ಪರಿಸ್ಥಿತಿ?
ಇನ್ನ ಜಡ್ ಪಿ ಆಫೀಸ್ ನಾವು ಜಲ್ದಿ ಅದು ಅಪ್ರೂವ್ ತೊಗೊಂಬರ್ಬೋದು, ನಮ್ಮ ಪಂಚಾಯತ್ ಅಪ್ರೂವ್ ಸಿಗೋದು ಭಾಳ ಕಷ್ಟ ಆಗೈತೆ ಸರ್.
ನೀವು ನಾವು ಕೆಲಸ ಮಾಡ್ಕೊಡ್ಬೋದಲ್ಲಿ ಬೇಕಂದ್ರೆ ನಾಲ್ಕು ದಿವಸ ಒಳಗೆ ಪಂಚಾಯತ್ದಾಗ ಪರಿಸ್ಥಿತಿ
ಏನಪ್ಪ ಈ ತರ ನೀವು ಅಡ್ಮಿನಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀರ ಅಂದ್ರೆ ಯಾವ ಥರಪ್ಪ?
ನೀವು ಹ್ಯಾಂಗೆ ಹೇಳಂತೀರಿ ಹೇಳಿ.
ನಿಮ್ಗೇನ್ ಸಮಸ್ಯೆ ಇದೆ ಹೇಳ್ರಿ ನೋಡ್ರಿ. ನಿಮ್ಗೆ ಒಂದು ಮೂಲಭೂತ ಸೌಕರ್ಯ ಒಂದ್ ಯಾರನ್ನ ಬೇಡ ಅಂತಾರನ್ರಿ?
ಸಮಸ್ಯೆ ಎಲ್ಲ ನಮ್ಮ ಸರ್.
ಯಾರಕ್ಕೆ ಇರ್ಲಕ್ಕ,
ಸರ್ ಸರ್ ಮೂರು
ಯಾರು ಇರಲ್ಲ
ಯಾರಕ್ಕೆ ಇರ್ಲಕ್ಕ ಅವರು?
ಸರ್ ಸರ್ ಮೊನ್ನೆ ಮೂಲಭೂತ ಸೌಕರ್ಯ ಮೂರು ಲಕ್ಷ ರೂಪಾಯಿ ಮೊನ್ನೆ ಮೂರಕ್ಕೆ ಮೂರು ರಿಪೇರ್ ಮಾಡಿದ್ದೇನೆ, ಕೈದಿಂದ ಹಾಕಿನ, ಇನ್ನ ಪೇಮೆಂಟ್ ಮಾಡಿಲ್ಲ.
ನಿಮ್ಗೆ ಯಾರನ್ನು ಕೈಲಿಂದ ಹಾಕಂತ ಯಾರನ್ನೂ ಮಾಡಂತ ಅಂತಲ್ಲ. ಕೈಲಿಂದ ಹಾಕಿ ನೌಕರಿ ಮಾಡೋದು ಜರೂರತ್ತಿಲ್ಲ. You are not doing for your village ಆಗಲಿ ಅಥವಾ ನಿಮ್ಮ ಮನೆಗೆ ಮಾಡ್ಲತ್ತಿಲ್ಲ.
ಈಗ ಅವ ಡೈಲಿ ಫೋನ್ ಹಚ್ಚಲತ್ತಾನ ಸರ್.
ಅದು ಯಾಕೆ ಮಾಡಿದ್ರಿ?
ಈಗ ಜರೂರ್ ಸರ್.
ಇಲ್ಲ ಸರ್, ಅದು ಇರ್ಲಿ ಸರ್, ಮನೇಲಿ ಹಾಕಿ ಮಾಡ್ಲಿಕ್ಕೆ ಜರೂರತ್ತಿಲ್ಲ ಸರ್, ಪ್ಲೀಸ್.
ಇಲ್ಲ, ಬಿಲ್ ಮಾಡಿಲ್ಲ ಸರ್, ಇನ್ನ ಕಂಟಿನ್ಯೂ ಫೋನ್ ಹಚ್ಚಲತ್ತಾನ ಸರ್.
ಸರ್, ಯಾವಾಗ ನೀವು ಫೈಲ್ ಹಾಕ್ತೀರಿ ಅಂದ್ರೆ
ಮಾಡಿದ್ರೆ ಏನು ಸಮಸ್ಯೆನೇ ಆಗಲ್ಲ
ಸರ್. ಸರ್ ಎಷ್ಟು ಲ ಎಷ್ಟು ದುಡ್ಡು ರಾಸ ಸಿ ಸಿ ಬಿಲ್ ಮಾಡಿದೆ ಸರ್ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ?
ಹತ್ತು ಸಾವಿರಕ್ಕಿಂತ ಮೇಲ್ಪಟ್ಟಿತ್ತಂದ್ರೆ ಎಲ್ಲ ಸಿ ಸಿ ಬಿಲ್ ಮಾಡೋದು.
ನಮ್ಮ ಪಿ ಡಿ ಸಾಬ್ರು ಎಷ್ಟು ಮಾಡ್ಯಾರ ಕೇಳ್ರಿ.
ಹತ್ತು ಸಾವಿರ ಮೇಲ್ಪಟ್ಟಿನ ಇದೆ ಹೇಳ್ತೀರಿ ನೀವು ನಾವು.
ಹಾಂ ಕೇಳಿ ಅವ್ರು ಅವ್ರು ಕೇಳಿ ಪಿ ಡಿ ಸಾಬ್.
ಹಾ, ರೆಡಿ ಮಾಡ್ಬೇಕಂತೀರಲ್ಲ. ಇಷ್ಟ ಬೂಸ್ಟಪ್ ಆಗ್ಲತ್ತದ, ಇಷ್ಟೆಲ್ಲ ಹೀಟಪ್ ಇದೆ, ಇಷ್ಟೆಲ್ಲ ಅರ್ಜಿಗಳು ನೋಡ್ರಿ, ಇಷ್ಟೆಲ್ಲ ಅರ್ಜಿ ಕೊಟ್ಟಿದಾರಪ್ಪ, ಈಗ ನಿಮ್ ಹ್ಯಾಂಗ್ ಮಾಡ್ಬೇಕಂತ ಹೇಳಿದ್ರೆ ಹೊರಗೆ ಬರ್ಬೇಕು.
ಸರ್.
ಸರ್, ಅದ್ರಾಗ ಕನ್ಫ್ಯೂಷನ್ ಇದಾಯ್ತು ನನಗೆ. ಎರಡು ಸಾವಿರ ಇಪ್ಪತ್ನಾಲ್ಕು ಅಂದರು, ಒಂದು ಇಪ್ಪತ್ತೊಂದು ಭೀ ಆಯ್ತು. ಅದ್ರ ಕಡೆಯಿಂದ ಇಪ್ಪತ್ನಾಲ್ಕು ರೆಡಿ ಮಾಡಿದ ಅವತ್ತ ಈ ಇಪ್ಪತ್ತೊಂದು.
ರೆಡಿ ಮಾಡೋದೇನಿಲ್ರಿ ರಮೇಶ್, ರಮೇಶ್ ರೆಡಿ ಮಾಡೋದೇನಿಲ್ಲ. ಈ ಎಫ್ ಎಂ ಎಸ್ ಇರ್ತದ ಈ ಗ್ರಾಮ.
ಗ್ರಾಮ ಪಂಚಾಯತಿಯಲ್ಲಿ ನಡೆದಂತಹ ಏನು ವಿವಿಧ ಬೇಡಿಕೆಗೆ ಸಂಬಂಧಪಟ್ಟಂತೆ ಹಾಗೂ ಒಂದು ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಏನು ಧರಣಿ ಮಾಡ್ತಾ ಇದ್ವಿ ಒಂದು ಹದಿನೈದು ಹದಿನಾರು ಸದಸ್ಯರುಗಳು. ಈ ಒಂದು ಧರಣಿಗೆ ಸ್ಪಂದಿಸಿರುವಂತ ಎಲ್ಲ ಅಧಿಕಾರಿಗಳಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ನಮ್ಮ ಧರಣಿಯಲ್ಲಿ ಭಾಗಿಸಿರುವಂತಹ ಎಲ್ಲ ಸದಸ್ಯರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
ಈಗ ಧರಣಿದಾಗ ಏನಾತ್ರಿ ನಿರ್ಣಯ?
ಅಣ್ಣ, ಇಲ್ಲಿವರೆಗೆ ಧರಣಿಗೆ ಸಂಬಂಧಪಟ್ಟಂಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಏಳು ಏಳು ಗಂಟೆವರೆಗೆ ಧರಣಿ ಮಾಡಿದ್ವಿ. ಈ ಧರಣಿಗೆ ಸಕಾರಾತ್ಮಕ ಸಕಾರಾತ್ಮಕವಾಗಿ ಜಿಲ್ಲಾ ಪಂಚಾಯತಿಯ ಸಹಾಯಕ ಕಾರ್ಯದರ್ಶಿಗಳು ಆಗಮಿಸಿ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೇರೆಡೆಗೆ ಬ್ಯುಸಿ ಆಗಿತ್ತು, ಅವರ ಅನುಪಸ್ಥಿತಿಯಲ್ಲಿ ಇವರು ಬಂದಿದ್ರು. ಬಂದು ನಮ್ದೇನು ಬೇಡಿಕೆ ಇತ್ತು, ಲೆಕ್ಕಪತ್ರ ಸಂಬಂಧಪಟ್ಟಂಗೆ ಮಾಹಿತಿ ಬೇಕಂತ ಹೇಳಿ ಅದು ಸಮರ್ಪಕವಾಗಿ ಬರ್ತಕ್ಕಂಥ ನವೆಂಬರ್ ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಒಳಗಾಗಿ ಅವರು ಮಾಹಿತಿ ನೀಡ್ತಾರೆ ಅಂತ ಹೇಳ್ಯಾರ. ಅದ್ ಅದಕ್ಕೆ ನಾವೆಲ್ಲ ಈಗ ಧರಣಿ ಕೈ ಬಿಡ್ತಾ ಇದ್ದೀವಿ. ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದಗಳು.
ಸರ್ ಜರ.
ಅಲ್ಲಿ ಬೆಳಗುಂಟು.